ಚುನಾವಣೆ ಘೋಷಣೆ ಆದಾಗ ಫಸ್ಟ್ ಟೈಮ್ ಬಂದ್ರಿ, ಏನು ಅನ್ಸ್ತದೆ ಮೇಡಮ್ ನಿಮ್ಗೆ?
ಭಾಳ ಖುಷಿಯ ವಿಚಾರ ರೀ, ಭಾಳ ಹೆಮ್ಮೆನೂ ಅನಿಸುತ್ತೆ. ಹಾಗೆಯೇ ಭಾಳ ಸಪೋರ್ಟ್ ತೋರಿಸ್ತಾ ಇದ್ದಾರೆ ಎಲ್ಲ ಚಿಕ್ಕೋಡಿ ಲೋಕಸಭಾ ಜನತೆ. ಅವ್ರಿಗೆ ಭಾಳ ಮತ್ತು ವರಿಷ್ಠರಿಗೂ ಕೂಡ ಭಾಳ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ.
ಮೈಕ್ ಮೈಕ್ ಹಿಂಗೆ ಸ್ವಲ್ಪ ಇಷ್ಟಿದೆ. ಓಕೆ. ಅತ್ಯಂತ ಕಡಿಮೆ ವಯಸ್ಸಿನಾಗ ನಿಮಗೊಂದು ಎಂ ಪಿ ಟಿಕೆಟ್ ಸಿಕ್ಕದ.
ಹ್ಞೂ
ಭಾಳ ಜನಕ್ಕೆ ಎಮ್ ಎಲ್ ಎ ಟಿಕೆಟ್ ಸಿಗಂಗಿಲ್ಲ, ಝೆಡ್ ಪಿ ಟಿ ಪಿ ಸಿಗಂಗಿಲ್ಲ, ಗ್ರಾಮ ಪಂಚಾಯತ್ ದೂರಿನ ಮಾತ. ಅಂಥದ್ರಾಗ ನೀವು ಎಂ ಪಿ ಟಿಕೆಟ್ ಸಿಕ್ಕಿ, ಇದ್ರ ಬಗ್ಗೆ ಏನು ಅಭಿಪ್ರಾಯ ಹೇಳ್ತೀರಿ? ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಎಲ್ಲ ವರಿಷ್ಠರು ಸಮೀಕ್ಷೆ ಪ್ರಕಾರ ಎಲ್ಲ ನಮಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಯುವಕರಿಗೆ ಹಾಗೂ ಮಹಿಳೆಯರಿಗೆ ಕೂಡ ಒತ್ತನ್ನು ಈ ಬಾರಿ ಎಲೆಕ್ಷನ್ಗೆ ಕೊಟ್ಟಿದ್ದಾರೆ. ಸೊ ಭಾಳ ಹೆಮ್ಮೆ ಅನ್ಸುತ್ತೆ ರೀ. ಭಾಳ ನಾವು ಪ್ರಯತ್ನ ಮಾಡ್ತೀವಿ ನಮ್ಮ ಫುಲ್ ಕೆಪಾಸಿಟಿಯಲ್ಲಿ. ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಎಲ್ಲ ಸ್ಥಳೀಯ ಎಮ್ ಎಲ್ ಎ ಲೀಡರ್ಸ್ಗಳು ಭಾಳ ಪ್ರೋತ್ಸಾಹ ಮಾಡ್ತಾಯಿದ್ದಾರೆ.
ಈಗ ನೀವು ಯಂಗ್ ಜನ್ರೇಷನ್ ಬಂದ್ರಿ, ಯಂಗ್ ಜನ್ರೇಷನ್ ರಾಜಕೀಯದಾಗ ಬರಬೇಕು ಬರಬಾರ್ದು ಅಂತೀರಿ?
ಹ್ಞೂ
ಯಂಗ್ ಜನ್ರೇಷನ್ದವ್ರು ಭಾಳ ಜನ
ಹಾಂ ಬರ್ಬೇಕು ರೀ. ಆ್ಯಕ್ಚುಲಿ ಅರ್ಧ ಜನಸಂಖ್ಯೆ ನೋಡಿದರೆ ಯುವಕರು ತುಂಬಿದ್ದಾರೆ ನಮ್ಮ ದೇಶದಲ್ಲಿ, ಇಂಡಿಯಾ. ಸೊ ಈಗ ಭಾಳ ಪ್ರೋಗ್ರೆಸ್ ಆಗಬೇಕು ಅಂತಂದರೆ ಯುವಕರು ಮುಂದೆ ಬರಲೇಬೇಕು.
ತಮ್ಮ ವಿಷನ್ ಏನು, ಮುಂದಿನ ವಿಷನ್?
ಸರ, ನಮ್ಮದು ಡೆವಲಪ್ಮೆಂಟ್ ರೀ. ತಂದೆಯವರು ಎಲ್ಲ ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ, ಸೊ ನಾವು ಅವ್ರ ಮಾರ್ಗದರ್ಶನದಲ್ಲಿ ಏನೇನೋ ಅನುಕೂಲ ಈ ಜ ಚಿಕ್ಕೋಡಿ ಜನತೆಗೆ ಏನೇನೋ ಅವರ ಕುಂದು ಕೊರತೆ ಇದೆ, ಸೊ ಅವ್ರಿಗೆ ಎಲ್ಲ ಪ್ರಾಬ್ಲಮ್ ಸೊಲ್ಯೂಷನ್ ಎಲ್ಲ ಮಾಡಬೇಕಂತ ಮಾಡ್ತೀವಿ.
ಈಗ ನೀವು ಪ್ರಚಾರ ಸ್ಟಾರ್ಟ್ ಮಾಡ್ರಿ, ನಾ ಜನ ಯಾವ ರೀತಿ ಸ್ಪಂದನೆ ಮಾಡ್ತಿದ್ದಾರೆ?
ಭಾಳ ಸಪೋರ್ಟು ಮಾಡ್ತಾಯಿದ್ದಾರೆ, ಪಾಸಿಟಿವ್ ವಾತಾವರಣ ಕೂಡ ಇದೆ. ಸೊ ಮಹಿಳೆಯರು ಕೂಡ ಬರ್ತೀವಿ, ನಾವು ನಿಮ್ಮ ಜೊತೆ ಪ್ರಚಾರಕ್ಕೆ ಬರ್ತೀವಿ ಅಂತ ಭಾಳ ಸಪೋರ್ಟ್ ಮಾಡ್ತಾಯಿದ್ದಾರೆ.
ನೀವು ನಮ್ಮ ವಾಹಿನಿ ಮೂಲಕ ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಏನು ಹೇಳಕ್ ಬಯಸ್ತೀರಿ?
ನಾನು ಬರುವಂಥ ಎರಡು ಸಾವಿರ ಇಪ್ಪತ್ತ ನಾಲ್ಕನೆಯ ಲೋಕಸಭೆ ಚುನಾವಣೆಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚಿಕ್ಕೋಡಿ ಲಕ್ ಲೋಕಸಭೆಯಿಂದ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಚಿಕ್ಕೋಡಿ ಮಹಾಜನತೆಗೆ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಯುವಕರಿಗೂ ಕೂಡ ಅವಕಾಶ ಮುಂದೆ ಬರಲಿಕ್ಕೆ ಹಾಗೆ ಬದಲಾವಣೆ ತರಬೇಕು ಅಂತ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.